ನಮಸ್ಕಾರ, ನನ್ನ ಹೆಸರು ಪ್ರವೀಣ್ ಕುಮಾರ್ ಅಂತ, mechatronic skill expert. So last year ನಮ್ಮ ಕಾಂಪಿಟೇಟರ್ ಹುಡುಗರು ಕರ್ನಾಟಕನ ರಿಪ್ರೆಸೆಂಟ್ ಮಾಡಿಕೊಂಡು ಇಂಡಿಯಾ ಸ್ಕಿಲ್ಲಲ್ಲಿ ಭಾಗವಹಿಸಿದ್ರು. ಅದರಲ್ಲಿ ಚಿನ್ನದ ಪದಕ ಗೆದ್ರು. ತದನಂತರ K S D C, N S D C ಮತ್ತು ನಮ್ಮ ಟೊಯೋಟಾ ಕಂಪನಿಯ ಸಹಕಾರದಿಂದ ನಾವು ಅವ್ರನ್ನ ten to twelve hours rigorous ಆಗಿ ಪ್ರಾಕ್ಟೀಸ್ ಮಾಡಿಸಿದ್ವಿ. So last year World Skill Competition ನಡೆದಿದ್ದು ಫ್ರಾನ್ಸ್ನ ಲಿಯಾನ್ ಸಿಟಿಲಿ. ಅಲ್ಲಿ ಮೂವತ್ತಾರು ದೇಶಗಳು ಭಾಗವಹಿಸಿದ್ದು. ಆ, ಜಪಾನ್, ಜರ್ಮನಿ, ಚೈನಾ, ಕೊರಿಯಾ ಅಂತ ದೇಶಗಳು ಭಾಗವಹಿಸಿದ್ರು. ಸೊ ನಮ್ಮ ಮೆಕಾಟ್ರಾನಿಕ್ ಸ್ಕಿಲ್ ಅಲ್ಲಿ ಆ, ನಮ್ಮ ಭಾನುಪ್ರಸಾದ್ ಮತ್ತು ದರ್ಶನ್ ಅನ್ನೋ ಹುಡುಗರು ಪಾರ್ಟಿಸಿಪೇಟ್ ಮಾಡಿ ಇಂಡಿಯಾದಿಂದ <clears throat> medal in for excellence ಅವಾರ್ಡ್ನ ವಿನ್ ಆದ್ರು. ಜೊತೆಗೆ ಸಸ್ಟೈನಬಲ್ ಪ್ರಾಕ್ಟೀಸ್ ಅವಾರ್ಡ್. ಸೊ ಈ ಸಸ್ಟೈನಬಲ್ ಪ್ರಾಕ್ಟೀಸ್ ಅವಾರ್ಡ್ ಏನಕ್ಕೆ ಬರುತ್ತೆ ಅಂದರೆ, ಬೆಸ್ಟ್ ಫಂಕ್ಷನ್ ಸಿಸ್ಟಮ್ ಮತ್ತು ಪ ಲೋ ಪವರ್ ಕನ್ಸಂಪ್ಷನ್ಸ್ಗೆ ಈ ಅವಾರ್ಡ್ ಬಂದಿತ್ತು. To all the aspiring youth, what I would like to say is, where there is a will, there is a skill. Where there is a skill, there is a way. So ನಿಮ್ಗೆ ಇನ್ನೊಂದು ಒಂದು ದಾರಿ ಸಿಕ್ಕಿದೆ. So India skill registration start ಆಗಿದೆ. ಕರ್ನಾಟಕವನ್ನು ರಿಪ್ರೆಸೆಂಟ್ ಮಾಡುವಂತಹ ಚಾನ್ಸಸ್ ನಿಮಗಿದೆ. Totally more than sixty skills ಇದೆ. ಸೊ ಅದರಲ್ಲಿ ನಿಮಗೆ ಅಪ್ಲಿಕೇಬಲ್ ಆಗುವಂತಹ ಸ್ಕಿಲ್ನ ರಿಜಿಸ್ಟರ್ ಮಾಡಿ. ಫಸ್ಟ್ ಹೇಗೆ ಸೆಲೆಕ್ಷನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ನೀವು ರಿಜಿಸ್ಟ್ರೇಷನ್ ಮಾಡಬೇಕು. ರಿಜಿಸ್ಟ್ರೇಷನ್ ಮಾಡಿದ ನಂತರ ಏನ್ ಮಾಡ್ತಾರೆ? ಪ್ರೀ ಸ್ಕ್ರೀನಿಂಗ್ ಮಾಡ್ತಾರೆ. ಸೊ ಈ ಪ್ರೀ ಸ್ಕ್ರೀನಿಂಗ್ ಆಫ್ಲೈನ್ ಅಥವಾ ಆನ್ಲೈನ್ ಆಗಿರ್ಬೋದು. ಇದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ರಿಟನ್ ಎಕ್ಸಾಮ್ಸ್ ಇರುತ್ತೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ತರ ಫಿಲ್ಟರಿಂಗ್ ಪ್ರೊಸೆಸ್ ನಡೆಯುತ್ತೆ. ತದನಂತರ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಇರುತ್ತೆ. ಸೊ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ಅಲ್ಲಿ ನ್ಯೂಮ್ಯಾಟಿಕ್ಸ್, ಎಲೆಕ್ಟ್ರಿಕಲ್, ಎಲೆಕ್ಟ್ರೋನ್ಯೂಮ್ಯಾಟಿಕ್ಸ್ ಅಂತಹ ಸಿಂಪಲ್ ಸಿಂಪಲ್ ಸರ್ಕ್ಯೂಟ್ಸ್ಗಳನ್ನ ಬಿಲ್ಡ್ ಮಾಡಕ್ ಕೊಡ್ತೀವಿ. ಸೊ ಇಲ್ಲಿ ಎಂ ಪಿ ಎಸ್ ಸ್ಟೇಷನ್ಸ್ ಅಂತ ಬರುತ್ತೆ. ಸೊ ಇದೇನಂದ್ರೆ miniature model of the actual production system. So ಇಲ್ಲಿ ಏನ್ ಮಾಡ್ಬೇಕಾಗುತ್ತೆ, state level, regional level start ಆದ್ಮೇಲೆ ನಾವು ಕಂಪ್ಲೀಟ್ ಒಂದು ಸ್ಟೇಷನ್ನ ಬಿಲ್ಡ್ ಮಾಡಕ್ ಕೊಡ್ತೀವಿ. ಸೊ ಅಲ್ಲಿ ವಿದ್ಯಾರ್ಥಿಗಳು ಅಥವಾ ಕಾಂಪಿಟೇಟರ್ಸ್ ಏನ್ ಮಾಡಬೇಕು ಅಂದ್ರೆ, ಮೆಕ್ಯಾನಿಕಲ್ ಅಸೆಂಬ್ಲಿ ಮಾಡಬೇಕು, ಎಲೆಕ್ಟ್ರಿಕಲ್ ವೈರಿಂಗ್ ಮಾಡಬೇಕು, ನ್ಯೂಮ್ಯಾಟಿಕ್ ಟ್ಯೂಬಿಂಗ್ ಮಾಡಿ, ನಂತರ ಪಿ ಎಲ್ ಸಿ ಪ್ರೋಗ್ರಾಮ್ ಬರೆದ್ಬಿಟ್ಟು ನಾವು ಕ್ವಶನ್ ಪೇಪರಲ್ಲಿ ಯಾವ ತರಹ ಸಿಕ್ವೆನ್ಸ್ಗಳನ್ನ ಕೊಟ್ಟಿರ್ತೀವಿ, ಆ ಥರ ಎಕ್ಸಿಕ್ಯೂಟ್ ಮಾಡಬೇಕಾಗತ್ತೆ. ಸೊ ಈ ಅವಕಾಶ ನಿಮ್ಮ ಮುಂದಿದೆ. ಸೊ ಎಲ್ಲರೂ ಕರ್ನಾಟಕ ಸ್ಕಿಲ್ಲಲ್ಲಿ ಪ ಭಾಗವಹಿಸಿ then ಕರ್ನಾಟಕನ ಎತ್ತರ ಎತ್ತರಕ್ಕೆ ಒಯ್ಯಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಸ್ಕಿಲ್ ಒಲಿಂಪಿಕ್ಸ್ ಅಲ್ಲಿ ಜರ್ನಿ ಹೇಗಿರುತ್ತೆ ಅಂದ್ರೆ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, regional level, national level, international ಲೆವೆಲ್ಗೆ ಆಗುತ್ತೆ. ಸೊ ಈ ಜಿಲ್ಲಾ ಮಟ್ಟ, ನ್ಯಾಷನಲ್ ಲೆವೆಲಲ್ಲಿ ಸೊ ಪ್ರ ಕರ್ನಾಟಕ ಸರ್ಕಾರ ಆಗಿರ್ಬೋದು ಅಂತ ನಮ್ಮ ಟೊಯೋಟಾ ಕಂಪ್ನಿ ಆಗಿರೋ ಪ್ರತಿಯೊಂದು ಹಂತದಲ್ಲಿ ನಾವು ಕ್ವಾಲಿಫೈ ಆದಾಗ ತುಂಬ ಸಪೋರ್ಟ್ ಮಾಡಿದ್ರು. ಇವನ್ ವರ್ಲ್ಡ್ ಸ್ಕಿಲ್ ಹೋಗೋದಕ್ಕಿಂತ ಮುಂಚಿತವಾಗಿ ಕರೆದ್ಬಿಟ್ಟು, ನಮ್ಮನ್ನ ವಿಧಾನಸೌಧಕ್ಕೆ ಕರೆಸ್ಬಿಟ್ಟು ಎಲ್ಲ ಎನ್ಕರೇಜ್ ಮಾಡಿ ನಮಗೆ ಬೀಳ್ಕೊಡುಗೆ ಮಾಡಿದ್ರು. ಬ- ಬಂದ ನಂತರ ಕೂಡ ನಮ್ಮನ್ನ ರೆಕಾಗ್ನೈಸ್ ಮಾಡಿ, ಸೊ ಫೆಲಿಸಿಟೇಷನ್ ಸೆರೆಮನಿನ ವಿಧಾನಸೌಧದಲ್ಲಿ ಹಮ್ಮಿಕೊಂಡಿದ್ರು. ಈ ಸ್ಕಿಲ್ ಒಲಿಂಪಿಕ್ ಬಂದು ವಿಶ್ವ ಮಟ್ಟದ ಸ್ಪರ್ಧೆ ಆಗಿದೆ. ಇಲ್ಲಿ ನಿಮ್ಮನ್ನು ನೀವು ಏನಂತ ಜಗತ್ತಿಗೆ ತೋರಿಸ್ಕೊಳ್ಳುವಂತ ಒಂದು ಅವಕಾಶ ಇದು. ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಳ್ಳಿ. स्किल से जीतेंगे दुनिया. ಈ ಅವಕಾಶಗಳನ್ನು ನೀವು ಭಾಗವಹಿಸ್ತಾ ಹೋದ್ರೆ ಕೆ ಎಸ್ ಡಿ ಸಿ ಮತ್ತೆ ಎನ್ ಎಸ್ ಡಿ ಸಿ ಕಡೆಯಿಂದ ಫ್ರೆಂಡ್ಲಿ ಕಾಂಪಿಟೇಷನ್ ಅಂತ ಬೇರೆ ಬೇರೆ ದೇಶಗಳಿಗೂ ಕೂಡ ಕಳಿಸ್ತಾರೆ. ಲಾಸ್ಟ್ ಟೈಮು ವರ್ಲ್ಡ್ ಸ್ಕಿಲ್ಗಿಂತ ಮುಂಚಿತವಾಗಿ ಜಪಾನ್ ದೇಶಕ್ಕೆ ಅಲ್ಲಿ ವಿದ್ಯಾರ್ಥಿಗಳೊಂದಿಗೆ ಕಾಂಪಿಟೇಷನ್ ಮಾಡೋಕ್ಕೆ ನಮ್ಮ ಹುಡುಗರನ್ನ ಜಪಾನಿಗೆ ಕೂಡ ಕಳಿಸಿದ್ರು ಒಂದು ವಾರ. ನಿಮ್ಮನ್ನ ನೀವು ಗುರುತಿಸಿಕೊಳ್ಳಕ್ಕೆ ಇದು ಒಂದು ಅವಕಾಶ ಅಂತ ನಾನು ಹೇಳ್ಬೋದು. ಈ ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡೋದ್ರಿಂದ ಬರೀ ಕೌಶಲ್ಯ ಅಷ್ಟೇ ಅಲ್ಲ, ವಿನ್ ಆದ್ರೆ ಮೆಡಲು, ಸರ್ಟಿಫಿಕೇಟ್ಸು ಮತ್ತೆ ಕ್ಯಾಶ್ ಪ್ರೈಸ್ ಕೂಡ ಸಿಗುತ್ತೆ. ಇದಷ್ಟೇ ಅಲ್ಲದೆ ನಿಮ್ಮ ಜೀವನದ ಲೈಫ್ ಸ್ಟೈಲ್ ಕೂಡ ತುಂಬಾ ಚೇಂಜ್ ಆಗುತ್ತೆ, ಉದ್ಯೋಗ ಅವಕಾಶಗಳು ಕೂಡ ಸಿಗುತ್ತೆ. ಸೊ ದಯವಿಟ್ಟು ಎಲ್ಲರೂ ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ ಅಲ್ಲಿ ರಿಜಿಸ್ಟರ್ ಮಾಡಿ. ಸೊ ನೆಕ್ಸ್ಟ್ ವರ್ಲ್ಡ್ ಸ್ಕಿಲ್ ಕಾಂಪಿಟೇಷನ್ನು ಚೈನಾದ ಶಾಂಘೈಯಲ್ಲಿ ನಡೆಯಲಿದೆ. ಸೊ ಇದರಲ್ಲಿ ಅರವತ್ತ್ಮೂರು ಸ್ಕಿಲ್ಲು ಪಾರ್ಟಿಸಿಪೇಷನ್ ಮಾಡಬಹುದು. ಸೊ ಇದರಲ್ಲಿ ನಿಮ್ಮ ಇಷ್ಟಕ್ಕೆ ತಕ್ಕಂತೆ, ನಿಮ್ಮ ರೆಲೆವೆನ್ಸಿಗೆ ತಕ್ಕಂತೆ ನೀವು ಸ್ಕಿಲ್ನ ರಿಜಿಸ್ಟರ್ ಮಾಡ್ಬೋದು. So register link Skill India Digital Hub ಅಂತ ಒಂದು ವೆಬ್ಸೈಟ್ ಪೋರ್ಟಲ್ ಇದೆ. ಅದರಲ್ಲಿ ನಿಮ್ಮ ಎಲ್ಲ ಡೇಟಾಗಳನ್ನು ಹಾಕಿಬಿಟ್ಟು ರಿಜಿಸ್ಟರ್ ಮಾಡಿ. ಸೊ ವಿದ್ಯಾಭ್ಯಾಸ ಬದುಕಿಗೆ ಅಲಂಕಾರವಾದರೆ ಕೌಶಲ್ಯ ಜೀವನಕ್ಕೆ ಆಧಾರ. ಇದು ನಿಮ್ಮ ಪ್ರತಿಭೆಗೆ ಜಾಗತಿಕ ಮನ್ನಣೆ ನೀಡುವಂಥ ಸ್ಕಿಲ್ ಒಲಿಂಪಿಕ್ಸ್.